ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಆಗಿರುವ ಬಿಗ್ ಬಾಸ್ನಲ್ಲಿ ಭಾಗವಹಿಸುವಂಥ ಸ್ಪರ್ಧಿಗಳಿಗೆ ಸಿಗುವಂತಹ ಸಂಭಾವನೆ ಎಷ್ಟು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ರಿಯಾಲಿಟಿ ಶೋನ ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಕನ್ನಡ ಸೇರಿ ಹಲವಾರು ಭಾಷೆಗಳಲ್ಲಿ ಪ್ರಸಾರವಾಗುತ್ತಿರುವ ಈ ಬಿಗ್ ಬಾಸ್ ರಿಯಾಲಿಟಿ ಶೋ ವಾಹಿನಿಗೆ ಅತಿ ಹೆಚ್ಚು ಹಣವನ್ನು ತಂದುಕೊಡುವ ರಿಯಾಲಿಟಿ ಶೋ ಆಗಿದೆ. ಇಲ್ಲಿ ಭಾಗವಹಿಸುವಂಥ ಸ್ಪರ್ಧಿಗಳಿಗೆ ವಾರದ ಲೆಕ್ಕಕ್ಕೆ ಅವರಿಗೆ ಸಂಭಾವನೆಯನ್ನು ನೀಡಲಾಗುತ್ತದೆ. ಕನ್ನಡದ ಬಿಗ್ ಬಾಸ್ನಲ್ಲಿ ಭಾಗವಹಿಸುವಂಥ ಸ್ಪರ್ಧಿಗಳಿಗೆ ದೊಡ್ಡ ಮಟ್ಟದ ಸಂಭಾವನೆಯನ್ನು ನೀಡುವುದಿಲ್ಲ. ವಾರಕ್ಕೆ ಕೆಲವೊಂದಿಷ್ಟು ಸ್ಪರ್ಧಿಗಳಿಗೆ 30,000 ಅಥವಾ 40,000, ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ಸ್ಪರ್ಧಿಗಳಿಗೆ 50ರಿಂದ 60 ಸಾವಿರವನ್ನು ನೀಡಲಾಗುತ್ತದೆ. ಕೆಲವೊಮ್ಮೆ ಬಾರಿ ವಾರದಿಂದ ವಾರಕ್ಕೆ ಅವರಿಗೆ ಸಂಭಾವನೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇನ್ನು ಕೆಲವೊಂದಿಷ್ಟು ಸ್ಪರ್ಧಿಗಳಿಗೆ ಕೇವಲ 8ರಿಂದ 10 ಸಾವಿರ ರೂಪಾಯಿ ಸಂಭಾವನೆ ನೀಡಿದ ಉದಾಹರಣೆಯೂ ಸಹಿತ ನಾವು ನೋಡಬಹುದಾಗಿದೆ. ಆದರೆ ಹಿಂದಿಯಲ್ಲಿ ಒಂದು ಸ್ಪರ್ಧಿಗೆ ವಾರಕ್ಕೆ 1ರಿಂದ 2 ಲಕ್ಷದವರೆಗೆ ಸಂಭಾವನೆಯನ್ನು ನೀಡಲಾಗುತ್ತದೆ. 18 ಸೀಸನ್ಗಳನ್ನು ಪೂರೈಸುತ್ತಿರುವ ಹಿಂದಿ ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಸಂಭಾವನೆಯನ್ನು ನೀಡುವ ರಿಯಾಲಿಟಿ ಶೋ ಅದಾಗಿದೆ. ಕನ್ನಡದಲ್ಲಿ ಅತಿ ಹೆಚ್ಚೆಂದರೆ 60,000 ಸಂಭಾವನೆಯನ್ನು ಜನಪ್ರಿಯ ಸ್ಪರ್ಧೆಗೆ ನೀಡಲಾಗುತ್ತದೆ. 10 ವಾರ ದಾಟಿದ ಸ್ಪರ್ಧೆಗೆ 40,000 ನೀಡಿದರೆ 4 ಲಕ್ಷ ಪ್ಲಸ್ ಅದೇ ರೀತಿಯಾಗಿ ಇತರೆ ಬಹುಮಾನಗಳನ್ನು ಅವರಿಗೆ ನೀಡಲಾಗುತ್ತದೆ. ಇನ್ನು ವಿನ್ನರ್ಗೂ ಸಹಿತ ವಾರದ ಸಂಭಾವನೆಯನ್ನು ನೀಡಿ ವಿನ್ನರ್ ಮೊತ್ತವನ್ನು ಸಹಿತ ಅವರಿಗೆ ನೀಡುತ್ತಾರೆ. ಇನ್ನು ಬಿಗ್ ಬಾಸ್ನಲ್ಲಿ ಭಾಗವಹಿಸುವಂಥ ಸ್ಪರ್ಧಿಗಳು ಸಂಭಾವನೆಯನ್ನು ನೆಚ್ಚಿಕೊಂಡು ಹೋಗುವುದಿಲ್ಲ, ಜನಪ್ರಿಯತೆಗೋಸ್ಕರ ಬಿಗ್ ಬಾಸ್ನಲ್ಲಿ ಭಾಗವಹಿಸುತ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ, ಶುಭ ದಿನ.